ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಿರೋದು ಗಂಗಾಧರೇಶ್ವರ ದೇವಸ್ಥಾನ, ದೇವಗಂಗೆ, ಬಸವನಬಾಣ. ವೀಕ್ಷಕರೇ, ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ನಾವು ಕೇಳ್ಕೊತಾ ಇರೋದು, ಎಳ್ಳಮಾವಾಸ್ಯೆ ಜಾತ್ರಾ ಮಹೋತ್ಸವ ಬಂತು. 11ನೇ ತಾರೀಕು 1ನೇ ತಿಂಗಳು 2024ನೇ ಗುರುವಾರದ ದಿನ ಇಲ್ಲಿ ಎಳ್ಳಮಾವಾಸ್ಯೆಯ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಹಾಗೆ ಈ ಎಳ್ಳಮಾವಾಸ್ಯೆ ದಿನದಂದು ಪವಿತ್ರ ಸ್ನಾನಕ್ಕಾಗಿ ಹಲವಾರು ಜನ ಭಕ್ತಾದಿಗಳು ಬರ್ತಾರೆ. ಹಾಗೆ ನೀವು ಕೂಡ ಈ ಪುಣ್ಯ ಸ್ನಾನ ಹಾಗೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಮತ್ತು ಕೇಳ್ಕೊತಾ ಇದ್ದೀವಿ. ಹಾಗೆ ನೋಡಿ, ಇಲ್ಲಿನ ಕಾರ್ಯಕ್ರಮಗಳ ಬಗ್ಗೆ ಹೇಳ್ತೀನಿ. ಡೇಟು 11-1-2024ನೇ ತಾರೀಕು ಗುರುವಾರ ಬೆಳಗಿನ ಜಾವ 3 ಗಂಟೆಯಿಂದ ಪವಿತ್ರ ಸ್ನಾನ ಆರಂಭ ಆಗುತ್ತೆ. ಆಮೇಲೆ ಬೆಳಗ್ಗೆ 11:30ಕ್ಕೆ ರುದ್ರಾಭಿಷೇಕ ಮತ್ತು ಮಹಾಮಂಗಳಾರತಿ ಇದೆ. ಹಾಗೆ ಮಧ್ಯಾಹ್ನ 1ಕ್ಕೆ ಪ್ರಸಾದ ವಿನಿಯೋಗ. ಹಾಗೆ ಸಂಜೆ 6 ಗಂಟೆಯಿಂದ ತ್ರಿಪುರ ಮಥನ ಮೀನಾಕ್ಷಿ ಕಲ್ಯಾಣ ಶ್ರೀ ಮಹಿಷಮರ್ದಿನಿ ದಶಾವತಾರ ಯಕ್ಷಗಾನ ಮಂಡಳಿಯವರದ ಶ್ರೀ ಕ್ಷೇತ್ರ ನೀಲಾವರ ಇವರಿಂದ ಕಾಲಮಿತಿ ಯಕ್ಷಗಾನ ಪ್ರದರ್ಶನ ಕೂಡ ಇದೆ ವೀಕ್ಷಕರೇ. ಹಾಗೆ ಏನು ಗೊತ್ತಾ, ಈ ಗಂಗಾಧರೇಶ್ವರ ದೇವಸ್ಥಾನ ಬಸವನಬಾಣ ಇಲ್ಲಿನ ಪವಿತ್ರ ಸ್ನಾನದ ಬಗ್ಗೆ ಹೇಳಬೇಕು ಅಂದರೆ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ವಿಚಾರ ಇದೆ. ಸೊ ಎಲ್ಲ ಪುಣ್ಯ ತೀರ್ಥಗಳನ್ನು, ಅಂದರೆ ಎಲ್ಲ ನದಿಗಳ ಪುಣ್ಯ ತೀರ್ಥಗಳನ್ನು ತಂದು ಈ ಕೆರೆ ಸ್ಥಾಪನೆ ಮಾಡಬೇಕಾದ್ರೆ ಇಲ್ಲಿ ಪಾವಿತ್ರ್ಯಗೊಳಿಸಿದರು. ಸೊ ಯಾಕೆ ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಆ ಪ್ಲೇಸ್ಗಳಿಗೆಲ್ಲ ಹೋಗ್ಬಿಟ್ಟು ಅಲ್ಲಿನ ನದಿಯಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದಕ್ಕೆ ಕಷ್ಟ ಆಗ್ಬೋದು, ಅವರು ಇಲ್ಲೇ ಬರಲಿ ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು. ಇಲ್ಲಿನ ಸ್ನಾನ ಪವಿತ್ರ ಸ್ನಾನ ಆಗಿದೆ. ಹಾಗೆ 7 ಕೊಳಗಳಿದ್ದಾವೆ ಇಲ್ಲಿ. 7 ಕೊಳಗಳ ನೀರು ಕೂಡ ತುಂಬ ಪವಿತ್ರವಾದಂಥದ್ದು. ಸೊ ಹಾಗಾಗಿ ಇಲ್ಲಿ ಎಳ್ಳಮಾವಾಸ್ಯೆಯ ದಿನ ಪವಿತ್ರ ಸ್ನಾನಕ್ಕೆ ಭಕ್ತಾದಿಗಳು ಬರ್ತಾರೆ. ಹಾಗೆ ಇನ್ನು ದೇವಗಂಗೆ, ಬಸವನಬಾಣ, ಇಂದ್ರೋಡಿ ಹಾಗೆ ಶ್ರೀ ಗಂಗಾಧರೇಶ್ವರ ದೇವಸ್ಥಾನ ಸಮಿತಿ ಇವ್ರ ಕಡೆಯಿಂದ ಸರ್ವರಿಗೂ ಆದರದ ಸ್ವಾಗತ ಅಂತ ಹೇಳ್ತಾ, ಈ ಬಾರಿಯ ಈ ಎಳ್ಳಮಾವಾಸ್ಯೆ ದೇವಗಂಗೆ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದ ಈ ಎಳ್ಳಮಾವಾಸ್ಯೆ ಪವಿತ್ರ ಸ್ನಾನ ಕಾರ್ಯಕ್ರಮಗಳು ಹಾಗೆ ಬೇರೆ ಎಲ್ಲ ಕಾರ್ಯಕ್ರಮಗಳು ಕೂಡ ತುಂಬ ಯಶಸ್ವಿಯಾಗಿ ಆಗಲಿ. ಭಕ್ತಾದಿಗಳು ನೀವೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.